ಕ್ರಾಂತಿಕಾರಿ ಬಸವಣ್ಣ ಅವರ ಆಶಯಕ್ಕೆ ಧಕ್ಕೆ ತರುವಂಗೆ ಆಚರಿಸ್ತಾರಲ್ಲ, ಅವ್ರನ್ನ ಟೀಕೆ ಮಾಡಬೇಕು. ರೇ ಸುಮ್ಮನೆ ಬಸವಣ್ಣ ಅಂದ್ಬಿಟ್ರೆ ಆಗ್ಬಿಡ್ತಾ? ನೀವು ಫಸ್ಟು ಈ ಪೂಜೆ ಮಾಡೋದನ್ನ ಬಿಡ್ಬೇಕು. ನೀವು ಬುದ್ಧ ಅಂದ ತಕ್ಷಣನೇ ಆಗ್ಬಿಡ್ತಾ? ಆ ದೇವ್ರ ಮನೆ ಯಾಕೆ ಕಟ್ಸಿದ್ದೀರಿ? ಈ ರೀತಿ ಕೊಂಕು ಮಾತುಗಳನ್ನ ಆಡುವಂಥದ್ದು. ಯಾರೆಲ್ಲ ಇವರಿಂದ ಅರಿವನ್ನ ಪಡೆದ್ರೋ ಅವ್ರುಗಳು ಒಂದೊಂದು ಗುಂಪಾಗಿ ಅದನ್ನ ಧಮ್ಮ ಅಂತ ಧರ್ಮ ಅಂತ ಪಾಲನೆ ಮಾಡ್ತಾ ಬಂದಿದ್ದಾರೆ. ದೇವ್ರ ಹೆಸರಲ್ಲಿ ಮೋಸ ಮಾಡ್ತಾರೆ, ಧರ್ಮದ ಹೆಸರಲ್ಲಿ ಮೋಸ ಮಾಡ್ತಾರೆ. ಮತ್ತೆ ಅವ್ರು ಯಾರೋ ತಟ್ಟೆ ಕಾಸನ್ನ ಅನುಭವಿಸೋದಕ್ಕೆ ಇಲ್ಲ ಅವರು ಹೊಟ್ಟೆ ಒರೆಯೋದಕ್ಕೆ ಮೂಢನಂಬಿಕೆನ ಹರಡ್ತಾರೆ ಅನ್ನೋದು ಕ್ರಾಂತಿಕಾರಿ ಬಸವಣ್ಣವರ ಅರಿವನ್ನ ತಿಳಿತಾ ಕೂಡ ಅದು ಗೊತ್ತಾಗುತ್ತೆ. ಖುದ್ದು ಬಸವಣ್ಣ ಆಗ್ಲಿ ಬುದ್ಧರಾಗ್ಲಿ, ಇಲ್ಲಿ ಖುದ್ದು ನಾನು ಕೂಡ ಶ್ರೇಷ್ಠ ಅಲ್ಲ, ಶ್ರೇಷ್ಠ ಅನ್ನುವಂಥದ್ದೇ ಒಂದು ವ್ಯಸನ. ಇಲ್ಲಿ ಎಲ್ಲರೂ ಕೂಡ ಸಮಾನರು, ಎಲ್ಲರೂ ಕೂಡ ಮಾನವರು ಅಂತ ಹೇಳ್ಬಿಟ್ಟು ಹೋಗಿರುವಾಗ ಸಮಾನತೆನ ಬಯಸುವಂತ ಮನ್ಸುಗಳು ಸಹಿಷ್ಣುತೆ ಕೂಡ ಕಲಿಬೇಕಾಗತ್ತೆ. ಆಮೇಲೆ ಈ ಅಸ್ಪೃಶ್ಯತೆ ಅಸಮಾನತೆನ ಹರಡ್ತಾ ಇರುವಂತ ಅದು ಧರ್ಮ ಅಂತ ಕರಿಬಾರ್ದು, ಅದನ್ನ ಅದೊಂದು ದಂಧೆ. ಎಲ್ಲರಿಗೂ ಶರಣು. ಮೇ ಹತ್ತನೇ ತಾರೀಕು ಮತ್ತೆ ಮೇ ಇಪ್ಪತ್ತ್ಮೂರನೇ ತಾರೀಕು ಎರಡು ಜಯಂತಿಗಳು ಆಯಿತು. ಒಂದು ಕ್ರಾಂತಿಕಾರಿ ಬಸವಣ್ಣವರ ಜಯಂತಿ, ಮತ್ತೊಂದು ಬುದ್ಧರ ಜಯಂತಿ. ಈ ಎರಡು ಜಯಂತಿನ ಕೆಲವರು ಅವರಿಗೆ ಯಾವ ರೀತಿ ಇಷ್ಟ ಬರುತ್ತೋ ಆ ರೀತಿ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ಆಚರಣೆನ ಮಾಡಿದ್ರು. ಯಾರನ್ನ ಟೀಕೆ ಮಾಡಬೇಕು ಅಂತಂದರೆ ಕ್ರಾಂತಿಕಾರಿ ಬಸವಣ್ಣ ಅವರ ಆಶಯಕ್ಕೆ ಧಕ್ಕೆ ತರುವಂಗೆ ಆಚರಿಸ್ತಾರಲ್ಲ ಅವ್ರನ್ನ ಟೀಕೆ ಮಾಡಬೇಕು. ಅದೇ ರೀತಿ ಬುದ್ಧರ ಆಶಯಕ್ಕೆ ಧಕ್ಕೆ ತರ್ತಾರಲ್ಲ ಆ ಥರ ಆಚರಣೆ ಮಾಡಿದ್ರೆ ಅದನ್ನು ಟೀಕೆ ಮಾಡಬೇಕು. ಆದರೆ ಇವೆರಡೂ ಜಯಂತಿನ ಇಲ್ಲ ಇವೆರಡೂ ಕಾರ್ಯಕ್ರಮಗಳನ್ನ ಇವರ ಇವರಿಬ್ಬರ ಹೆಸರಲ್ಲಿ ನಡೆದಂಥ ಆಚರಣೆಗಳನ್ನ ಸುಖ ಸುಮ್ಮನೆ ಟೀಕೆ ಮಾಡೋದು ಯಾವ ರೀತಿ ಅಂತಂದರೆ, ರೇ ಸುಮ್ಮನೆ ಬಸವಣ್ಣ ಅಂದ್ಬಿಟ್ರೆ ಆಗ್ಬಿಡ್ತಾ? ನೀವು ಫಸ್ಟು ಈ ಪೂಜೆ ಮಾಡೋದನ್ನ ಬಿಡಬೇಕು. ನೀವು ಬುದ್ಧ ಅಂದ ತಕ್ಷಣನೇ ಆಗ್ಬಿಡ್ತಾ? ಅಲ್ಲಿ ದೇವ್ರ ಮನೆ ಒಳಗಡೆ ಮನೆ ಒಳಗಡೆ ಆ ದೇವ್ರ ಮನೆ ಯಾಕೆ ಕಟ್ಸಿದ್ದೀರಿ? ಈ ರೀತಿ ಕೊಂಕು ಮಾತುಗಳನ್ನ ಆಡುವಂಥದ್ದು. ಇಲ್ಲಿ ಬಸವಣ್ಣ ಆಗಲಿ ಬುದ್ಧರಾಗಲಿ ಅವರು ಯಾವುದೇ ಧರ್ಮನ ಸ್ಥಾಪನೆ ಮಾಡಿ ಅಂತಾಗಲಿ, ಇಲ್ಲ ಆ ಧರ್ಮನ ಸ್ಥಾಪನೆ ಮಾಡೋಕ್ಕೇ ನಾನು ಹುಟ್ಟಿದ್ದೀನಿ ಅಂತಾಗಲಿ ಎಲ್ಲೂ ಕೂಡ ಹೇಳಿಲ್ಲ. ಆದರೆ ಇವರು ನಡೆಸದಂಥದ್ದೇನು? ವಚನ ಚಳವಳಿ. ಬಸವಣ್ಣನವರು ವಚನ ಚಳ ಚಳವಳಿನ ನಡೆಸಿದ್ರು. ಬುದ್ಧರು ಜಾತಕ ಕಥೆಗಳನ್ನ ಮುಖಾಂತರ ಮತ್ತು ಸಾವಿರಾರು ಉಪದೇಶಗಳ ಮುಖಾಂತರ ತಿಳುವಳಿಕೆನ ಹಂಚಿದ್ರು.
ಇದು ಕಾಲಾನಂತರ ಯಾರೆಲ್ಲ ಇವರಿಂದ ಅರಿವನ್ನು ಪಡೆದ್ರೋ ಅವರುಗಳು ಒಂದೊಂದು ಗುಂಪಾಗಿ ಅದನ್ನು ಧಮ್ಮ ಅಂತ, ಧರ್ಮ ಅಂತ ಪಾಲನೆ ಮಾಡ್ತಾ ಬಂದಿದ್ದಾರೆ. ಯಾರು ಅದನ್ನು ಪಾಲನೆ ಮಾಡ್ತಾ ಬಂದಿದ್ದಾರೋ ಅವರಲ್ಲಿ ಆ ಒಂದು ಮೇಲ್ದರ್ಜೆಗೆ ಅವರ ಜೀವನ ಉನ್ನತಿಗೊಂಡಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇಲ್ಲಿ ಯಾಕೆ ಇವೆರಡೂ ಆಚರಣೆಗೆ ಕೊಂಕನ್ನು ಆಡ್ತಾರೆ ಅಂತಂದರೆ, ಮತ್ತು ಏನಾದ್ರೂ ಅದರಲ್ಲಿ ಉಳುಕನ್ನು ಮಾತ್ರನೇ ಹುಡುಕ್ತಾರೆ ಅಂತಂದರೆ, ಏನು ಏರಿಕೆ ಆಗಿರುವಂಥ ಬ್ರಾಹ್ಮಣ ಧರ್ಮನ ಹಿಂದೂ ಧರ್ಮ ಅನ್ನುವಂಥ ಹೆಸರಲ್ಲಿ ಮೋಸ ಮಾಡ್ತಾ ಇದ್ದಾರೋ, ಯಾಮಾರಿಸ್ತಾ ಇದ್ದಾರೋ ಅವರ ಅಸ್ತಿತ್ವಕ್ಕೆ ಧಕ್ಕೆ ಆಗುತ್ತೆ. ಇದು ಅವರಿಗೆ ಸ್ಪಷ್ಟವಾಗಿ ಗೊತ್ತಿರೋದ್ರಿಂದ ಅವರ ಅಸ್ತಿತ್ವ ಅಂದರೆ ಯಾವುದು? ಅಸ್ಪೃಶ್ಯತೆ ಇರಬೇಕು, ಇವರು ಶ್ರೇಷ್ಠ ಅನ್ಸ್ಕೊಳ್ಬೇಕು ಅಂತಂದರೆ ಅವ್ರಿಗೆ ಒಂದಷ್ಟು ಜನ ಅಸ್ಪೃಶ್ಯರು ಅಂತ ಅನ್ಸ್ಕೊಳ್ಬೇಕು, ಇವರು ಅಸ್ಪೃಶ್ಯ ಜಾತಿ ಅಂತ ಅನ್ಸ್ಕೊಳ್ಬೇಕು, ಮತ್ತೊಂದಷ್ಟು ಜನ ಅವರು ಕನಿಷ್ಠ ಅಂತ ಅನ್ಸ್ಕೊಳ್ಬೇಕು. ಈ ಕನಿಷ್ಠ, ಅಸ್ಪೃಶ್ಯ ಇವ್ರು ಯಾರೂ ಇಲ್ಲ ಅಂತ ಹೇಳಿದ್ರೆ ಶ್ರೇಷ್ಠ ಅನ್ನೋದಕ್ಕೆ ಬೆಲೆನೇ ಇರಲ್ಲ. ಆದ್ದರಿಂದ ಬಸವಾದಿ ಶರಣರಿರ್ಬೋದು, ಬುದ್ಧರಿರ್ಬೋದು, ಇವರ ಅರಿವು ಪಡಿತಾ ಪಡಿತಾ ಸ್ವತಃ ಯಾವುದೇ ಒಂದು ವ್ಯಕ್ತಿ ಒಂದು ಶೋಷಣೆಗೆ ಒಳಗಾಗಿದ್ರೆ ಮತ್ತು ಆತನ ಜೀವನ ಮಟ್ಟ ಭಾಳ ಕೆಳಮಟ್ಟದಲ್ಲಿದ್ದರೆ ಇವರ ಅರಿವು ಪಡಿತಾ ಅವರು ತಮ್ಮ ಉನ್ನತಿಗೆ ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾವಾಗ ಅವರ ಉನ್ನತಿಗೆ ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೋ ಅವರು ಶಿಕ್ಷಣ ಪಡೀತಾರೆ, ಒಳ್ಳೆ ಮಾನಸಿಕ ಆರೋಗ್ಯ ಪಡೀತಾರೆ. ಅವರು ಆ ಜೀವನದಲ್ಲಿ ಒಂದು ಮಿನಿಮಮ್ ಅನುಕೂಲನಾದರೂ ನಾನು ಪಡೆದು ಬದುಕಬೇಕು, ಯಾರಿಗೂ ಅಡಿಯಾಳ ಆಗಬಾರ್ದು, ಯಾವುದೇ ಭಯ ಭಕ್ತಿ ಈ ಥರ ಇರಬಾರ್ದು, ಆದರೆ ಎಚ್ಚರಿಕೆ ಇರಬೇಕು, ಸಹಮಾನವನ ಮೇಲೆ ಪ್ರೀತಿ ಇರಬೇಕು, ಕರುಣೆ ಇರಬೇಕು, ಒಂದು ಸಹಕಾರ ಇರಬೇಕು. ಅದ್ರ ಜೊತೆಗೆ ಏನೇ ಮಾಡಿದ್ರೂ ಕೂಡ ಒಂದು ಎಚ್ಚರಿಕೆಯಿಂದ ನಾವು ಬದುಕಬೇಕು. ದೇವ್ರ ಹೆಸರಲ್ಲಿ ಮೋಸ ಮಾಡ್ತಾರೆ, ಧರ್ಮದ ಹೆಸರಲ್ಲಿ ಮೋಸ ಮಾಡ್ತಾರೆ, ಮತ್ತು ಅವ್ರು ಯಾರೋ ತಟ್ಟೆ ಕಾಸನ್ನು ಅನುಭವಿಸೋದಕ್ಕೆ ಇಲ್ಲ ಅವರು ಹೊಟ್ಟೆ ಒರೆಯೋದಕ್ಕೆ ಅವರು ಆ ದಕ್ಷಿಣೆನ ಆ ದಾನವ ರೂಪವಾಗಿ ಪಡ್ಕೊಂಡು ಅವರು ವಿಲಾಸಿ ಜೀವನನ ಮಾಡೋದಕ್ಕೋಸ್ಕರ ಮೂಢನಂಬಿಕೆನ ಹರಡ್ತಾರೆ ಅನ್ನೋದು ಕ್ರಾಂತಿಕಾರಿ ಬಸವಣ್ಣವರ ಅರಿವನ್ನು ತಿಳಿತಾ ಕೂಡ ಅದು ಗೊತ್ತಾಗುತ್ತೆ, ಬುದ್ಧರ ಅರಿವನ್ನು ಪಡಿತಾ ಕೂಡ ಗೊತ್ತಾಗುತ್ತೆ. ಇವರು ಎರಡೂ ವಿಚಾರಧಾರೆಗಳನ್ನ ಫಾಲೋ ಮಾಡುವಂಥವ್ರು. ಎರಡೂ ವಿಚಾರಧಾರೆಗಳು ಒಂದೇ ಅಲ್ಲ, ಆದರೆ ಒಂದೇ ರೀತಿಯವು. ಆ ಎರಡರ ಆಶಯ ಏನು ಅಂತ ಹೇಳಿದ್ರೆ, ಎರಡರ ಆಶಯ ಸಮಾನತೆ, ಎರಡರ ಆಶಯ ನಾಡು ನುಡಿ.
ಈ ಆಶಯ ಅದರಲ್ಲಿ ಒಂದು ಸ್ವಲ್ಪ ವ್ಯಾಪ್ತಿ ದೊಡ್ಡದಿರ್ಬೋದು, ಒಂದು ಸ್ವಲ್ಪ ವ್ಯಾಪ್ತಿ ಚಿಕ್ಕದಿರ್ಬೋದು. ಇಲ್ಲಿ ಇವ್ರನ್ನ ಫಾಲೋ ಮಾಡುವಂಥವ್ರು ನಮ್ಮವರೇ ದೊಡ್ಡದು ಅಂತ ಹೇಳೋದು, ಇಲ್ಲ ಇವ್ರನ್ನ ಫಾಲೋ ಮಾಡೋರು ನಮ್ಮ ನಾವು ಯಾರನ್ನ ಫಾಲೋ ಮಾಡ್ತೀವಿ ನಮ್ಮ ಗುರುಗಳೇ ದೊಡ್ಡದು ಅಂತ ಹೇಳೋದು, ಈ ರೀತಿಯ ಕಚ್ಚಾಟಗಳು ಕೂಡ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಗಮನಿಸಿದ್ವಿ. ಇದು ಎಷ್ಟು ಸರಿ? ಖುದ್ದು ಬಸವಣ್ಣ ಆಗಲಿ ಬುದ್ಧರಾಗಲಿ, ಇಲ್ಲಿ ಖುದ್ದು ನಾನು ಕೂಡ ಶ್ರೇಷ್ಠ ಅಲ್ಲ, ಶ್ರೇಷ್ಠ ಅನ್ನುವಂಥದ್ದೇ ಒಂದು ವ್ಯಸನ. ಇಲ್ಲಿ ಎಲ್ಲರೂ ಕೂಡ ಸಮಾನರು, ಎಲ್ಲರೂ ಕೂಡ ಮಾನವರು ಅಂತ ಹೇಳ್ಬಿಟ್ಟು ಹೋಗಿರುವಾಗ ಅವ್ರು ಹೇಳಿದ್ದೇ ಗ್ರೇಟು, ಇವ್ರು ಹೇಳಿದ್ದೇ ಗ್ರೇಟು, ಇಲ್ಲ ಇವರಿಂದ ಅವ್ರು ಕದ್ದುಬಿಟ್ರು, ಅವರಿಂದ ಇವ್ರು ಕದ್ದುಬಿಟ್ರು, ಈ ರೀತಿ ಕದ್ದಿರೋನ ಹತ್ರ ನಾನು ಯಾಕೆ ಕೇಳಬೇಕು, ನಾನು ಅದನ್ನು ಮಾತ್ರ ಫಾಲೋ ಮಾಡ್ತೀನಿ, ಈ ಥರದ್ದು ಕೂಡ ಚರ್ಚೆಗಳು ನಡೆಯುತ್ತೆ. ಇದರಿಂದ ಯಾರಿಗೆ ಉಪಯೋಗ ಆಗುತ್ತೆ? ಯಾರು ಅಸ್ಪೃಶ್ಯತೆ ಮತ್ತು ಅಸಮಾನತೆ ಇಲ್ಲಿ ನೆಲೆಸಬೇಕು ಅಂತ ಯಾವಾಗಲೂ ಕನ್ವರ್ಸ್ತಾ ಇದ್ದಾರೋ, ಯಾವಾಗಲೂ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೋ, ಅದು ರಾಜಕೀಯ ರಂಗ ಇರ್ಬೋದು, ಶಿಕ್ಷಣ ರಂಗ ಇರ್ಬೋದು, ವ್ಯಾಪಾರಿ ರಂಗ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಅವಕಾಶ ಸಿಕ್ಕಿದ ತಕ್ಷಣವೇ ಹೇಗಾದರೂ ಮಾಡಿ ಅವರ ಮನುಸ್ಮೃತಿಯ ಕಾನೂನುಗಳು ಏನಿತ್ತೋ ಅದನ್ನು ಹೊಸ ರೂಪದಲ್ಲಿ ಜಾರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೋ ಅವ್ರಿಗಷ್ಟೇ ಅನುಕೂಲನೇ ಹೊರತಾಗಿ ಇಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಬಡತನದಿಂದ ನರಳ್ತಾ ಇದ್ದಾರೆ, ಅವರನ್ನು ಮೇಲೆತ್ತೋದಕ್ಕೆ ಅದರಿಂದ ಸಾಧ್ಯ ಇಲ್ಲ. ಆದ್ದರಿಂದ ಸಮಾನತೆನ ಬಯಸುವಂಥ ಮನ್ಸುಗಳು ಸಹಿಷ್ಣುತೆ ಕೂಡ ಕಲಿಬೇಕಾಗತ್ತೆ. ಅಲ್ಪ ಸ್ವಲ್ಪ ಎಲ್ಲದರಲ್ಲೂ ವ್ಯತ್ಯಾಸ ಇರುತ್ತೆ. ಮತ್ತು ಈ ಒಂದು ವಿಚಾರಧಾರೆಗಳನ್ನ ಫಾಲೋ ಮಾಡ್ತಾ ಇದ್ದೀವಿ ಅಂದ ತಕ್ಷಣವೇ ಅಲ್ಲಿ ಮೌಢ್ಯನೇ ಇಲ್ಲ ಹಂಡ್ರೆಡ್ ಪರ್ಸೆಂಟು ಅಂತ ವಾದಿಸೋದು ಕೂಡ ತಪ್ಪಾಗುತ್ತೆ. ಅಲ್ಲಿ ರೆಕ್ಟಿಫೈ ಮಾಡಬೇಕಾಗತ್ತೆ, ಅವಾಗವಾಗ ರೆಫ್ ರೆಕ್ಟಿಫೈ ಮಾಡಬೇಕಾಗತ್ತೆ. ಅದು ಮೌಢ್ಯ ಅಂತ ಗೊತ್ತಾದರೆ ಅದನ್ನು ಕೈ ಬಿಡಬೇಕಾಗತ್ತೆ, ಅದನ್ನು ಆಡ್ಕೊಳ್ಳೋದು ಅಂತಲ್ಲ. ಆಮೇಲೆ ಎಂಥ ಮೂರ್ಖತನದ ಮಾತುಗಳನ್ನ ಆಡ್ತಾರೆ ಅಂತಂದರೆ, ಏ ಎಲ್ಲ ಧರ್ಮನೂ ಒಂದೇ, ಎಲ್ಲ ಆಚರಣೆನೂ ಒಂದೇ, ಎಲ್ಲ ವಿಚಾರಧಾರೆನೂ ಒಂದೇ ಅಂತ ಹೇಳ್ತಾರೆ. ಇದರಂಥ ಮೂರ್ಖತನ ಮತ್ತೊಂದಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಅನಿಲೇಷನ್ ಆಫ್ ಕ್ಯಾಸ್ಟ್ ಕೃತಿಲೂ ಕೂಡ ಮೆನ್ಷನ್ ಮಾಡ್ತಾರೆ, ಎಲ್ಲ ಧರ್ಮನೂ ಒಂದೇ ಅಲ್ಲ, ಹಿಂದೂ ಧರ್ಮದಂಗೆ ಬೇರೆ ಧರ್ಮನೂ ಅಂತ ಅನ್ನೋದನ್ನ ಇಲ್ಲ ತಿಳ್ಕೊಂಡಿರೋದನ್ನ ಆ ನಿಟ್ಟಲ್ಲಿ ಯಾರು ಪ್ರಚಾರ ಮಾಡ್ತಾರೆ ಅದರಂಥ ಮೂರ್ಖತನ ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಯಾವ ಧರ್ಮ ಅಸ್ಪೃಶ್ಯತೆ ಅಸಮಾನತೆನ ಹರಡ್ತಾ ಇದೆಯೋ ಅದು ಹೋಗ್ಲಾಡ್ಸೋದಕ್ಕೋಸ್ಕರ ಬೇರೆಲ್ಲ ಧರ್ಮಗಳು ಅದು ಹುಟ್ಟದಂಥವು. ಆಮೇಲೆ ಈ ಅಸ್ಪೃಶ್ಯತೆ ಅಸಮಾನತೆನ ಹರಡ್ತಾ ಇರುವಂಥ ಅದು ಧರ್ಮ ಅಂತ ಕರಿಬಾರ್ದು ಅದನ್ನು, ಅದೊಂದು ದಂಧೆ. ಅದಕ್ಕೆ ಅವರು ಆ ಕಾಲಕ್ಕೆ ತಕ್ಕಂಗೆ ಬೇರೆ ಬೇರೆ ಹೆಸರನ್ನು ಕೊಟ್ಟು ಮೋಸಗೊಳಿಸ್ತಾ ಹೋಗ್ತಾರೆ.
ನಮ್ಮ ಅಲ್ಟಿಮೇಟ್ ಗುರಿ ಇಲ್ಲ ನಮ್ಮ ಅಲ್ಟಿಮೇಟ್ ಉದ್ದೇಶ ನಮ್ಮ ದೈನಂದಿನ ಬದುಕಲ್ಲಿ ಏನಾಗಿರಬೇಕು? ಇಲ್ಲಿ ಪ್ರತಿಯೊಬ್ಬರೂ ಕೂಡ ಸಂತೋಷವಾಗಿ ಬದುಕಬೇಕು, ಪ್ರತಿಯೊಬ್ಬರಿಗೂ ಕೂಡ ಕನಿಷ್ಠ ಅನುಕೂಲಗಳಿರಬೇಕು. ಯಾರಿಗೋ ಐಷಾರಾಮಿ ಬದುಕಬೇಕು, ಅವ್ರು ದುಡ್ದು ಅವ್ರು ತಗೊಳ್ಳಿ, ಅದಕ್ಕೆ ಯಾರು ಅಡ್ಡಿಪಡಿಸೋಕ್ಕೆ ಇಲ್ಲಿ ರೆಡಿ ಇಲ್ಲ. ಆದರೆ ಒಂದು ಕನಿಷ್ಠ ಊಟ, ವಸತಿ, ಶಿಕ್ಷಣ, ಆರೋಗ್ಯ ಈ ರೀತಿಯ ವಿಚಾರಕ್ಕೂ ಕೂಡ ಅವರು ಟ್ವೆಂಟಿ ಫೋರ್ ಅವರ್ಸ್ ಯೋಚನೆ ಮಾಡಬೇಕು. ಅದಕ್ಕೆ ಎಂಟು ದಿನಕ್ಕೆ ಹತ್ತರಿಂದ ಹನ್ನೆರಡು ಅವರ್ ದುಡಿಬೇಕು. ಬಾಡಿಗೆ ಕಟ್ಟಿದ್ರೆ ಊಟಕ್ಕಿರಲ್ಲ, ಊಟಕ್ಕಾದರೆ ಬಟ್ಟೆಗಿರಲ್ಲ. ಇಂಥ ಚಿಂತನೆ ಆ ರೀತಿ ಮಾಡಿಟ್ಟಿದೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಅನುಕೂಲವಾಗಿ ಬದುಕಬೇಕು, ಐಷಾರಾಮಿಯಾಗಿ ಬದುಕಬೇಕು ಅಂತ ಹೇಳ್ತಾ ಇಲ್ಲ, ಅನುಕೂಲವಾಗಿ ಬದುಕಬೇಕು. ಎಲ್ಲರೂ ಕೂಡ ಸಮಾನರಾಗಿ ಬದುಕಬೇಕು, ಎಲ್ಲರೂ ಕೂಡ ಆನಂದದಿಂದ ಬದುಕಬೇಕು ಅಂತಂದರೆ ಬಸವಣ್ಣವರ ವಿಚಾರಧಾರೆ ಇರ್ಬೋದು, ಬುದ್ಧರ ವಿಚಾರಧಾರೆ ಇರ್ಬೋದು, ಅದೆರಡೂ ಕೂಡ ಅಗತ್ಯ ಇದೆ. ಈ ಒಂದು ಮೇ ತಿಂಗಳಲ್ಲಿ ಅವರಿಬ್ಬರ ಆ ಜಯಂತಿನ ಸಾಕಷ್ಟು ಜನ ಆಚರಣೆ ಮಾಡಿದ್ದಾರೆ. ಅದು ಬರ್ತ ಹೋಗ್ತಾ ಹೋಗ್ತಾ ಇನ್ನೂ ಕೂಡ ಮನೆ ಮನೆಗಳಲ್ಲಿ ಆಚರಿಸುವಂಗೆ ಆಗಲಿ ಅಂತ ಹೇಳ್ತಾ ಶರಣು. Thank you.